Hi friends, welcome to my channel. Friends, ಸೀರೆ ಪೆಟಿಕೋಟ್ನ ತಗೊಂಡಿರ್ತೀವಿ. ಸೀರೆ ಪೆಟಿಕೋಟ್ನ ತಗೊಂಡಿದ್ದಾಗ ಕೆಲವೊಂದು ಸಲ ಸೊಂಟದ ಹತ್ರ ಆಗಲ್ಲ, ಮತ್ತು ಕೆಲವೊಂದು ಸಲ ಸ್ವಲ್ಪ ಉದ್ದನೂ ಇರುತ್ತೆ. ಆವಾಗ ನಾವು ಯಾವ ರೀತಿ ಆಲ್ಟ್ರೇಷನ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊಂಟದ ಹತ್ರ ಟೈಟ್ ಆಗಿಬಿಡುತ್ತೆ, ವಾಪಸ್ಸು ಮಾಡೋಕ್ಕಾಗಲ್ಲ, ಮತ್ತು ಏನು ಮಾಡೋದು ಅಂತ ಯೋಚನೆ ಆಗುತ್ತೆ. ಆವಾಗ ನಾವು ಕೆಳಗಡೆ ಟ್ರಕ್ನ ಹಾಕೊಡೋದ್ರ ಬದಲು ಈ ರೀತಿ ಮೇಲ್ಗಡೆ ಆಲ್ಟ್ರೇಷನ್ ಮಾಡಿಕೊಂಡ್ರೆ ಆವಾಗ ಸೊಂಟದ ಹತ್ರನೂ ಕೂಡ ಆಗುತ್ತೆ, ಮತ್ತು ಲೆಂತು ಕೂಡ ಕಡಿಮೆ ಆಗುತ್ತೆ. ಯಾವ ರೀತಿ ಆಲ್ಟ್ರೇಷನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕೆಲವೊಂದು ಸಲ ಗೊತ್ತಿಲ್ಲದೇ ತಂದುಬಿಟ್ಟಿರ್ತೀವಿ, ಆವಾಗ ಏನೂ ಮಾಡೋಕ್ಕಾಗಲ್ಲ, ಸೊಂಟದ ಹತ್ರ ತುಂಬಾ ಟೈಟ್ ಆಗುತ್ತೆ, ಹಾಕೊಳ್ಳೋದಕ್ಕಾಗೋದೇ ಇಲ್ಲ. ಆ ರೀತಿ ಇದ್ದಾಗ ನಾವು ಯಾವ ರೀತಿ ಅದನ್ನು ಆಲ್ಟ್ರೇಷನ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ನಾನಿಲ್ಲಿ ಮೇಲ್ಗಡೆ ಆಲ್ಟ್ರೇಷನ್ ಮಾಡ್ಕೋತೀನಿ. ನಾನು ಯಾವ ರೀತಿ ಆಲ್ಟ್ರೇಷನ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಕೆಳಗಡೆ ನೋಡಿ ಲೆಂತು ಇದೆ, ಬರೀ ಜಾಸ್ತಿ ಲೆಂತ್ ಇದೆ ಅಂತ ಮಾತ್ರ ಇದ್ದರೆ ಈ ರೀತಿ ಇಲ್ಲಿ ಒಂದು ಎರಡು ಇಂಚು ಒಂದು ಇಂಚು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಆಲ್ಟ್ರೇಷನ್ ಮಾಡ್ಕೋಬೋದು. ಲೆಂತ್ ಇದೆ, ಬರೀ ಲೆಂತ್ ಇದೆ ಅಂತ ಅಂದ್ಕೊಂಡಾಗ ಮಾತ್ರ, ಜಾಸ್ತಿ ಉದ್ದ ಇದೆ, ಉದ್ದನ ಕಡಿಮೆ ಮಾಡ್ಕೋಬೇಕು ಅಂದಾಗ ಆ ರೀತಿ ನಾವು ತುಂಡನ ಮಾಡ್ಕೋಬೋದು ಟ್ರಕ್ನ ಹಾಕ್ಕೊಂಡು. ಇದು ಉದ್ದನೂ ಇದೆ ಸ್ವಲ್ಪ, ಮತ್ತು ಸೊಂಟದ ಹತ್ರ ಕೂಡ ಆಗಲ್ಲ. ಅವರು ಸ್ವಲ್ಪ ಸೈಜಾಗಿದ್ದಾರೆ, ಅದಕ್ಕೋಸ್ಕರ ತಗೊಬಂದ್ಬಿಟ್ಟಿದ್ದೀನಿ ಕಣಮ್ಮ ಒಂದು ಮೂರು ಲಂಗನ. ಈ ರೀತಿ ಆಗ್ತಿಲ್ಲ, ಸೊಂಟದ ಹತ್ರ ತುಂಬಾ ಟೈಟ್ ಇದೆ, ನನಗೆ ಸೊಂಟನೇ ಆಗ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಯಾವ ರೀತಿ ಆಲ್ಟ್ರೇಷನ್ ಮಾಡ್ತಿದ್ದೀನಿ ಅಂತ ನಿಮಗೂ ತೋರಿಸೋಣ, ಎಲ್ಪ್ ಆಗುತ್ತೆ. ಎಷ್ಟೋ ಜನಕ್ಕೆ ಆ ರೀತಿ ಆಗುತ್ತೆ, ಅದಕ್ಕೋಸ್ಕರ ಈ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಈ ರೀತಿ ನೋಡಿ ನಾನು ಎಷ್ಟು ಬೇಕು, ಅವ್ರು ಎಷ್ಟು ಉದ್ದ ಇದೆ ಅಂತ ಹೇಳಿದ್ದಾರೆ ಅಷ್ಟನ್ನು ನಾನು ತಗೋತಿದ್ದೀನಿ. ಅದಕ್ಕಿಂತ ಒಂದು ಎರಡು ಇಂಚಷ್ಟು ಬಿಟ್ಕೊಂಡು ಕಟ್ ಮಾಡ್ಕೋತಿದ್ದೀನಿ. ಅವ್ರಿಗೆ ಎಷ್ಟು ಉದ್ದ ಬೇಕು ಅಂತ ಹೇಳಿದ್ದಾರೆ ಅಷ್ಟು ಎರಡು ಇಂಚಷ್ಟು ಫೋಲ್ಡಿಂಗಿಗೆ ಬಿಟ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಕಟ್ ಮಾಡ್ಕೋತಿದ್ದೀನಿ. ಫೋಲ್ಡಿಂಗ್ ಒಂದೂವರೆ ಇಂಚು ಕೂಡ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಮೇಲ್ಗಡೆ ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ, ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ನೀಟಾಗಿ ಕಟ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಷ್ಟನ್ನು ಕಟ್ ಮಾಡಿಕೊಂಡು, ನಿಮಗೆ ಅರ್ಧ ಇಂಚ್ ಬೇಕೋ, ಒಂದು ಇಂಚ್ ಬೇಕೋ, ಎರಡು ಇಂಚ್ ಬೇಕೋ, ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ಒಂದು ಇಂಚು ಫೋಲ್ಡ್, ಒಂದೂವರೆ ಎರಡು ಇಂಚಷ್ಟು ಫೋಲ್ಡಿಂಗ್ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ನಾನು ಅದನ್ನು ಒಂದು ಫೋಲ್ಡ್ ಮಾಡ್ಕೊತಿದ್ದೀನಿ. ಇವಾಗ ಒಂದು ಫೋಲ್ಡ್ ಮಾಡ್ಕೊತಿದ್ದೀನಿ ನಾನು. ನೀಟಾಗಿ ಒಂದೇ ಸಮವಾಗಿ ಒಂದೇ ಒಂದು ಫೋಲ್ಡ್ ಮಾಡ್ಕೊತಿದ್ದೀನಿ ನಾನು ಇವಾಗ. ಇದನ್ನು ನೀಟಾಗಿ ಒಂದೇ ಸಮವಾಗಿ ಮಾಡ್ಕೋಬೇಕು.
ನೋಡಿ, ಇವಾಗ ನೀಟಾಗಿ ಒಂದು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ನೀಟಾಗಿ ಎಕ್ಸ್ಟ್ರಾ ದಾರನೆಲ್ಲ ಕಟ್ ಮಾಡಿಕೊಂಡು ಒಂದು ಫೋಲ್ಡ್ ಮಾಡಿಕೊಂಡೆ. ಇವಾಗ ನೋಡಿ ಇನ್ನೊಂದು ಫೋಲ್ಡ್ ಮಾಡ್ಕೊತಿದ್ದೀನಿ. ನಿಮ್ಗೆ ಎಷ್ಟು ಇಂಚ್ ಬೇಕು, ಅವ್ರು ಎಷ್ಟು ಉದ್ದ ಹೇಳಿದ್ದಾರೆ ಉದ್ದನ ನೋಡಿಕೊಂಡು ನಿಮ್ಗೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚ್ ಫೋಲ್ಡ್ ಮಾಡ್ಕೋಬೋದು. ನೋಡಿ, ತುದಿಲಿ ನಾನು ಎಲ್ಲಿ ಇಟ್ಕೋತಿದ್ದೀನಿ ಅಂತ ತುದಿಲಿ ಸ್ವಲ್ಪ ಗ್ಯಾಪ್ನ ಬಿಟ್ಟು ಇಟ್ಕೋಬೇಕು, ಇಲ್ಲಾಂದರೆ ಅದು ಫೋಲ್ಡ್ ಆಗಲ್ಲ, ನುಲ್ಕೊಬಿಡುತ್ತೆ, ನೀಟಾಗಿ ಬರಲ್ಲ, ನುಲ್ಕೊಬಿಡುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಇಂಚಷ್ಟು ಅದನ್ನು ಬಿಟ್ಟು ನಾವು ಫೋಲ್ಡ್ನ ಮಾಡ್ಕೋಬೇಕು, ಇಲ್ಲ ಅಂದರೆ ಅದು ನೀಟಾಗಿ ಬರಲ್ಲ. ನಾನು ಫಸ್ಟಿಗೆ ಯಾವ ರೀತಿ ಇಟ್ಕೊಂಡೆ ಅಂತ ನಿಮ್ಗೆ ಕಾಣಿಸಿರ್ಬೋದು ಅನ್ಕೋತೀನಿ. ಮೊದಲಿಗೆ ಆ ರೀತಿ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟೇನೆ ನಾವು ನೀಟಾಗಿ ಫೋಲ್ಡ್ನ ಮಾಡ್ಕೋಬೇಕು. ಇಲ್ಲ ಅಂದರೆ ನಾವು ಹೊಲಿತಿರುವಂಥದ್ದು ನುಲ್ಕೊಬಿಡುತ್ತೆ. ಏಕೆಂದರೆ ಕಟಿಂಗ್ ಮಾಡಬೇಕಾದ್ರೆ ಮೇಲ್ ಕೆಳಗಡೆ ಮೇಲ್ಗಡೆ ದೊಡ್ಡದು ಚಿಕ್ಕದು ಕಟಿಂಗ್ ಇರುತ್ತೆ ಪೆಟಿಕೋಟು, ಅದಕ್ಕೋಸ್ಕರ ಆ ರೀತಿ ನಾವು ಇಟ್ಕೋಬೇಕು. ಮೊದಲಿಗೇನೆ ಒಂದು ಅರ್ಧ ಇಂಚಷ್ಟು ಗ್ಯಾಪ್ನ ಬಿಟ್ಟು ಇಟ್ಕೋಬೇಕು. ಮತ್ತು ಲಾಸ್ಟಿಗೂ ಕೂಡ ಅಷ್ಟೇ ಬರುತ್ತೆ ನೋಡಿ. ನೀಟಾಗಿ ಒಂದೇ ಸಮವಾಗಿ ಫೋಲ್ಡ್ ಮಾಡ್ಕೋಬೇಕು, ಎಲ್ಲೂ ಕೂಡ ನುಲ್ಕೊಳ್ಳಲ್ಲ. ನೀಟಾಗಿ ನಾವು ಕೈಯಲ್ಲಿ ಸರಿ ಮಾಡಿಕೊಂಡು ಫೋಲ್ಡ್ ಮಾಡ್ಕೋಬೇಕು. ನಾನು ಯಾವ ರೀತಿ ಮಾಡ್ಕೋತಿದ್ದೀನಿ ಅನ್ನೋದು ನಿಮ್ಗೆ ಕಾಣಿಸ್ತಿರ್ಬೋದು. ಈ ರೀತಿ ನೀಟಾಗಿ ಇಟ್ಕೊಂಡು ನಿಮಗೆ ಎಷ್ಟು ಇಂಚ್ ಬೇಕು ಅಷ್ಟು ಇಂಚು ನೀವು ಫೋಲ್ಡ್ ಮಾಡ್ಕೊಳ್ಳಿ. ನಾನು ಇದನ್ನು ಕಾಣಿಸ್ಲಿ ಅಂತ ಬೇರೆ ದಾರದಲ್ಲೇ ಹೊಲಿಗೆನ ಹಾಕ್ತಿದ್ದೀನಿ, ಯಾಕೆಂದರೆ ನಾನು ಹೊಲಿಗೆ ಹಾಕೋದು ನಿಮಗೆ ಗೊತ್ತಾಗಲ್ಲ, ಕಾಣಿಸಲ್ಲ ಒಂದೇ ಕಲರ್ ಆಗಿಬಿಟ್ರೆ. ಅದಕ್ಕೋಸ್ಕರ ನಾನು ಬೇರೆ ದಾರದಲ್ಲೇ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಇಲ್ಲೂ ಕೂಡ ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಇದೆ ನೋಡಿ. ನೋಡಿ, ಇಲ್ಲೂ ಕೂಡ ಒಂದು ಅರ್ಧ ಇಂಚು ಒಳಗಡೆನೇ ಗ್ಯಾಪ್ ಇದೆ ನೋಡಿ. ಈ ರೀತಿ ಬಂತು, ಎಲ್ಲೂ ಕೂಡ ನುಲ್ಕೊಳ್ಳಿಲ್ಲ. ಎಷ್ಟೋ ಜನ ಟ್ರಕ್ನ ಹಾಕ್ಬೇಕಾದ್ರೆ ನುಲ್ಕೊಳ್ಳುತ್ತೆ ಅಂತ ಟ್ರಕ್ನ ಹಾಕಲ್ಲ, ನುಲ್ಲು ಎಷ್ಟೋ ಜನಕ್ಕೆ ಸಮಸ್ಯೆ ಆಗುತ್ತೆ ಟ್ರಕ್ ಹಾಕೋದಕ್ಕೋಸ್ಕರ. ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲೂ ಕೂಡ ನುಲ್ಕೊಂಡಿಲ್ಲ. ಮೊದಲಿಗೆ ನಾವು ಇಟ್ಕೋಬೇಕಾದ್ರೆ ನೀಟಾಗಿ ಒಂದು ಅರ್ಧ ಇಂಚು ಗ್ಯಾಪ್ನ ಬಿಟ್ಟು ಇಟ್ಕೊಂಡ್ರೆ ಎಲ್ಲೂ ಕೂಡ ನುಲ್ಕೊಳ್ಳಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ನಾನು ಪೆಟಿಕೋಟ್ಗೆ ಡಬಲ್ ಸ್ಟಿಚ್ ಇರುತ್ತಲ್ಲ ಹೊಲಿಗೆ, ಪಕ್ಕ ಹೊಲಿಗೆ, ಅದನ್ನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ನೀಟಾಗಿ ಒಂದೇ ಸಮವಾಗಿ ಇನ್ನೊಂದು ಹೊಲಿಗೆನ ಪಕ್ಕ ಹಾಕೋತೀನಿ.
ನೋಡಿ, ಇವಾಗ ನಾನು ನೀಟಾಗಿ ಇನ್ನೊಂದು ಹೊಲಿಗೆನ ಹಾಕ್ಕೊಂಡೆ. ಇವಾಗ ಇದು ಸೊಂಟನೂ ಕೂಡ ಸರಿಯೋಯಿತು ಮತ್ತು ಲೆಂತು ಕೂಡ ಕಡಿಮೆ ಆಯಿತು. ಈ ರೀತಿ ಆಲ್ಟ್ರೇಷನ್ ಮಾಡ್ಕೊಳ್ಳೋದ್ರಿಂದ ಸೊಂಟದ ಭಾಗ ಕೆಲವೊಬ್ಬರಿಗೆ ಆಗಲ್ಲ, ಆವಾಗ ಈ ರೀತಿ ಪೆಟಿಕೋಟು ಕೂಡ ದೊಡ್ಡದಾಗುತ್ತೆ. ಆವಾಗ ಸೊಂಟದ ಭಾಗ ಕೂಡ ಆಗುತ್ತೆ ಮತ್ತು ಲೆಂತು ಕೂಡ ಕಡಿಮೆ ಆಗುತ್ತೆ ಈ ರೀತಿ ಆಲ್ಟ್ರೇಷನ್ ಮಾಡ್ಕೊಳ್ಳೋದ್ರಿಂದ. ಒಂದೊಂದು ಸಲ ನಾವು ಹೊರಗಡೆ ಹೋದಾಗ ಬೇರೆ ಕಡೆ ತಂದುಬಿಟ್ಟಿರ್ತೀವಿ, ಆವಾಗ ನಾವು ವಾಪಸ್ ಮಾಡೋಕ್ಕೂ ಆಗಲ್ಲ. ಆ ರೀತಿ ಇರಬೇಕಾದ್ರೆ ಈ ರೀತಿ ನಾವು ರೆಡಿ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ ಕೂಡ. ನೋಡಿ, ಇವಾಗ ನಾನು ಇದಕ್ಕೆ ದಾರಾನ ಹೊಲ್ಕೋತಿದ್ದೀನಿ, ಲಾಡಿ ದಾರಾನ ಹೊಲ್ಕೋತಿದ್ದೀನಿ. ಎರಡು ಪೀಸ್ನ ತೊಗೊಂಡಿದ್ದೀನಿ, ಎರಡು ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಅಗಲನ. ಉದ್ದನ ನಾನು ಪೆಟಿಕೋಟ್ ಏನಿದೆ ಅದನ್ನು ಅಳತೆ ಮಾಡಿ ಅದಕ್ಕಿಂತ ಸ್ವಲ್ಪ ಒಂದು ಅಷ್ಟು ಉದ್ದ ಉದ್ದನ ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಎರಡನ್ನೂ ಅಟ್ಯಾಚ್ ಮಾಡ್ಕೋತಿದ್ದೀನಿ. ಎರಡನ್ನೂ ಕೂಡ ನೀಟಾಗಿ ಡಾಕ್ನ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಒಂದೇ ಈ ಲಾಡಿ ದಾರ ಸಿಗಲ್ಲ, ಒಂದೇ ಉದ್ದ ಸಿಗಲ್ಲ, ಒಂದೇ ಪೀಸು. ಅದಕ್ಕೋಸ್ಕರ ನಾನು ಎರಡು ಪೀಸ್ನ ಜಾಯಿಂಟ್ ಮಾಡ್ಕೋತಿದ್ದೀನಿ. ಇವರು ತುಂಬ ದೊಡ್ಡದಿರೋದ್ರಿಂದ ಒಂದೇ ಪೀಸು ಸಿಗಲ್ಲ. ನಾವು ಅದು ಇದು ಸ್ಟಿಚ್ ಮಾಡಿ ಮಿಕ್ಕಿರುವಂಥ ಪೀಸ್ ಇರುತ್ತಲ್ಲ, ಆ ಪೀಸ್ನಲ್ಲಿ ಈ ರೀತಿ ನಾವು ಅಟ್ಯಾಚ್ ಮಾಡಿಕೊಂಡು ಒಂದಕ್ಕೊಂದು ಅಟ್ಯಾಚ್ ಮಾಡಿಕೊಂಡು ಯಾವಾಗಲೇ ಆದರೂ ಅಷ್ಟೇ ಈ ರೀತಿ ಲಾಡಿ ದಾರನ ಸ್ಟಿಚ್ ಮಾಡಿಕೊಡ್ತೀನಿ. ರೆಡಿ ದಾರ ಕೆಲವೊಬ್ಬರಿಗೆ ಅಡ್ಜಸ್ಟ್ ಆಗಲ್ಲ, ತುಂಬ ಕೊರೆಯುತ್ತೆ ಸೊಂಟ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಈ ರೀತಿ ಬಟ್ಟೆನ ಕಟ್ ಮಾಡಿಕೊಂಡೆ ಸ್ಟಿಚ್ ಮಾಡಿಕೊಡ್ತೀನಿ. ನೋಡಿ, ಈ ರೀತಿ ಪೆಟಿಕೋಟ್ ಸ್ಟಿಚಿಂಗ್ ಕೊಡೋರೆಲ್ಲ ಲಾಡಿ ದಾರನ ಹೊಲ್ಕೊಡವ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೊಂಡೆ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಆ ರೀತಿ ಎರಡೂ ಕಡೆಯಿಂದ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ನ ಹಾಕೋಬೇಕು. ಎರಡೂ ಕಡೆಯಿಂದ ಫೋಲ್ಡ್ ಮಾಡ್ಕೋಬೇಕು, ಆ ಕಡೆ ಈ ಕಡೆ ಎರಡೂ ಕಡೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸೈಡಲ್ಲಿ ಸ್ಟಿಚ್ನ ಹಾಕೋತಿದ್ದೀನಿ. ಈ ರೀತಿ ದಾರ ಆದರೆ ಸೊಂಟ ಎಲ್ಲ ಕೊರಿಯಲ್ಲ, ರೆಡಿ ದಾರ ಆದರೆ ಸಣ್ಣಕ್ಕೆ ಬರುತ್ತಲ್ಲ, ಅದಕ್ಕೋಸ್ಕರ ಸೊಂಟ ಕೊರಿಯುತ್ತೆ ಅಂದ್ಬಿಟ್ಟು ಈ ರೀತಿ ಪೆಟಿಕೋಟ್ ಆಲ್ಟ್ರೇಷನ್ ಕೊಡುವಂಥವ್ರು ಮತ್ತು ಬಸ್ ಸುಮ್ಮನೆ ಹೊಲಿಗೆ ಹಾಕು ಕೊಡುವಂಥವ್ರು ಕೂಡ ಈ ರೀತಿ ಲಾಡಿ ದಾರನ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅವ್ರು ಹೇಳೋದು ಅವ್ರು ಹೇಳೋದಕ್ಕಿಂತ ಮುಂಚೆನೇ ಆ ದಾರಾನ ತೆಗೆದ್ಬಿಟ್ಟು ಈ ರೀತಿ ದಾರಾನ ರೆಡಿ ಮಾಡಿ ನಾನೇ ಅದನ್ನು ಎಲ್ಲ ಫಿನಿಶಿಂಗ್ ಮಾಡಿ ಕೊಡ್ತೀನಿ. ನಾವು ಮಾಮೂಲಿ ಡ್ರೆಸ್ಸು ಅದು ಇದು ಸ್ಟಿಚ್ ಮಾಡಿರುವಂಥ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆನ ಎಕ್ಸ್ಟ್ರಾ ಪೀಸೆಲ್ಲ ಉಳಿದಿರುವಂಥದ್ದನ್ನು ಈ ರೀತಿ ಕಟ್ ಮಾಡಿಕೊಂಡು ಲಾಡಿ ದಾರನ ರೆಡಿ ಮಾಡ್ಕೋತೀನಿ. ಅವ್ರದ್ದೇ ಪೆ ಕಲರೇ ಮ್ಯಾಚಿಂಗ್ಗೆ ಸಿಗಲ್ಲ ಅಲ್ವಾ, ಅದಕ್ಕೋಸ್ಕರ ನಮ್ಮ ಹತ್ರ ಯಾವ ಬಟ್ಟೆ ಇದೆ ಆ ಬಟ್ಟೆಲೇ ರೆಡಿ ಮಾಡಿಕೊಡ್ತೀನಿ. ಅವರಿಗೆ ಬೇಕು ಅಂತ ಅನ್ನೋರಾದರೆ ಅವರೇ ಬಟ್ಟೆ ಪೀಸ್ನ ಕೊಡ್ತಾರೆ. ಆ ಬಟ್ಟೆ ಪೀಸ್ನ ತಂದುಕೊಡಿ, ಅದೇ ಕಲರ್ ಬೇಕು ಅಂದರೆ ಅದೇ ಕಲರ್ನ ಸ್ಟಿಚ್ ಮಾಡಿಕೊಡ್ತೀನಿ. ಇಲ್ಲ ಯಾವ್ದಾದ್ರು ಪರವಾಗಿಲ್ಲ ಅಂದರೆ ನಮ್ಮ ಹತ್ರ ಯಾವ ಬಟ್ಟೆ ಇದೆ ಆ ಬಟ್ಟೆನ ಹಾಕಿ ಸ್ಟಿಚ್ ಮಾಡಿಕೊಡ್ತೀವಿ. ಮತ್ತು ಪೆಟಿಕೋಟ್ನ ನಾವೇ ಸ್ಟಿಚ್ ಮಾಡೋದಿದ್ದರೆ ಅದೇ ಬಟ್ಟೆಯಲ್ಲಿ ಸ್ಟಿಚ್ ಮಾಡ್ತೀವಿ, ನಾವೇ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡೋದಿದ್ದರೆ ಅದೇ ಬಟ್ಟೆಯಲ್ಲಿ ಸ್ಟಿಚ್ ಮಾಡ್ತೀನಿ. ನೋಡಿ, ಇವಾಗ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಲಂಗನ ತಗೊಂಡು ನೋಡಿ ಈ ರೀತಿ ತಗೊಂಡು ಸರಿಯಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಉದ್ದ ಉದ್ದಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಮೇಲೆ ಪಿನ್ನನ್ನು ತಗೊಂಡು ಅದರೊಳಗಡೆ ತೂರಿಸ್ಕೊಂಡು ನಾನು ಒಳಗಡೆಗೆ ಅದನ್ನು ಹಾಕೋತೀನಿ. ಎಲ್ಲ ನೀಟ್ ಈ ರೀತಿ ಎಲ್ಲ ಆಲ್ಟ್ರೇಷನ್ ಬಂದಾಗ ನೀಟಾಗಿ ಫಿನಿಶಿಂಗ್ ಮಾಡಿಕೊಡ್ಬೇಕು. ಈ ಥರ ಆಲ್ಟ್ರೇಷನ್ಗಳನ್ನೇ ನೀಟಾಗಿ ಫಿನಿಶಿಂಗ್ ಮಾಡಿಕೊಟ್ರೆ ಕಸ್ಟಮರ್ ಆಮೇಲೆ ಬ್ಲೌಸಿಗೆ ಬರುವಂಥದ್ದು. ಇದನ್ನೆಲ್ಲ ನೀಟಾಗಿ ನಾನು ಫಿನಿಶಿಂಗ್ ಮಾಡಿ ಅದನ್ನೆಲ್ಲ ದಾರನೆಲ್ಲ ನೀಟಾಗಿ ಕಟ್ ಮಾಡಿ ಮತ್ತು ಅವ್ರದ್ದು ಪೀಸ್ನ ಅಟ್ಯಾಚ್ ಮಾಡಿರ್ತಾರಲ್ಲ, ಅಲ್ಲಿಗೆ ನಾನು ಕೂಡ ಇನ್ನೊಂದೊಂದು ಹೊಲಿಗೆನ ಹಾಕಿ, ಕೆಳಗಡೆ ಕುಚ್ಚಿರುತ್ತಲ್ಲ ಅಲ್ಲೂ ಕೂಡ ಒಂದೊಂದು ಹೊಲಿಗೆನ ಹಾಕಿ ನೀಟಾಗಿ ಫಿನಿಶಿಂಗ್ ಮಾಡಿ ಕೊಡ್ತೀನಿ ಅವರಿಗೆ. ಆವಾಗ ಅವರು ಈ ರೀತಿ ನೀಟಾಗಿ ಫಿನಿಶಿಂಗ್ ಮಾಡಿ ಆಲ್ಟ್ರೇಷನ್ ಮಾಡಿಕೊಟ್ಟಾಗ, ಈ ಥರದನ್ನೆಲ್ಲ ನಾವು ಆಲ್ಟ್ರೇಷನ್ ಮಾಡಿಕೊಟ್ಟಾಗ ಕಸ್ಟಮರ್ ಬ್ಲೌಸ್ ಸ್ಟಿಚ್ಚಿಗೆ ಅವರೇ ಬರ್ತಾರೆ. ಇದನ್ನೆಲ್ಲ ಫಸ್ಟು ನೀಟಾಗಿ ನಾವು ಆಲ್ಟ್ರೇಷನ್ ಮಾಡಿಕೊಡ್ಬೇಕು. ಇದನ್ನೆಲ್ಲ ಆಲ್ಟ್ರೇಷನ್ ಮಾಡೋದಕ್ಕೆ ಎಷ್ಟೋ ಜನ ಹೆದರುತ್ತಾರೆ, ಇದು ಇದು ಯಾವ ರೀತಿ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಹೊಸ್ದಾಗಿ ಟೈಲರಿಂಗ್ ಕಲಿತಿರುವಂಥವ್ರು ಈ ಥರದನ್ನೆಲ್ಲ ನಾವು ಮಾಡಿಕೊಟ್ಟಾಗಲೇ ಅವ್ರು ನಮಗೆ ಬ್ಲೌಸ್ ಸ್ಟಿಚ್ಚಿಂಗಿಗೆ ಅಂತ ಬರೋದು. ಮೊದಲಿಗೆ ಅವ್ರು ಬರೋದೇ ಈ ಥರದನ್ನೆಲ್ಲ ಆಲ್ಟ್ರೇಷನ್ ಮಾಡಿಕೊಡಿ ಅಂತಲೇ ಬರೋದು. ಅದಕ್ಕೋಸ್ಕರ ಹೇಳ್ತೀನಿ, ಈ ಥರದನ್ನೆಲ್ಲ ಆಲ್ಟ್ರೇಷನ್ ತುಂಬ ಚೆನ್ನಾಗಿ ಮಾಡೋದನ್ನು ಕಲಿತಾಗ ನಾವು ಕಸ್ಟಮರ್ಗೆ ಇಷ್ಟ ಆಗೋ ರೀತಿ, ಇವಾಗ ಎಷ್ಟು ಈಗ ಬ್ಲೌಸ್ ಎಲ್ಲರೂ ಸ್ಟಿಚ್ ಮಾಡ್ತಾರೆ, ಆದರೆ ಈ ಥರದನ್ನು ಆಲ್ಟ್ರೇಷನ್ ಯಾರೂ ಮಾಡಿಕೊಡಲ್ಲ. ಈ ಥರದ್ದೆಲ್ಲ ಏನು ಆಲ್ಟ್ರೇಷನ್ ಮಾಡ್ತಾರೆ ಅಂತ ತಗೊಳ್ಳೋದೇ ಇಲ್ಲ. ಅದಕ್ಕೋಸ್ಕರ ನೀವು ಈ ರೀತಿ ಮಾಡಬೇಡಿ. ಈ ಥರದನ್ನೆಲ್ಲ ತಗೊಂಡು ನೀಟಾಗಿ ನಾವು ರೆಡಿ ಮಾಡಿಕೊಟ್ಟಾಗ ಕಸ್ಟಮರ್ ಅವರೇ ಬ್ಲೌಸ್ನ ತಂದುಕೊಡ್ತಾರೆ. ತಡಿ ಸಣ್ಣ ಪುಟ್ಟದನ್ನೆಲ್ಲ ಇವ್ರು ಸ್ಟಿಚ್ ಮಾಡಿಕೊಡ್ತಾರೆ, ಇವ್ರ ಹತ್ರನೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಆವಾಗ ಅವರು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಡೋದಕ್ಕೆ ಬರ್ತಾರೆ. ಈ ಸಣ್ಣ ಪುಟ್ಟದನ್ನೇ ಸ್ಟಿಚ್ ಮಾಡ್ದೇ ನಾವು ಬ್ಲೌಸ್ನೇ ಸ್ಟಿಚ್ ಮಾಡಿಕೊಡ್ಬೇಕು ಅನ್ನೋದು ತಪ್ಪು. ಈ ರೀತಿಯೆಲ್ಲ ಆಲ್ಟ್ರೇಷನ್ ಮಾಡೋದನ್ನು ನೀಟಾಗಿ ಕಲ್ತ್ಕೊಳ್ಳಿ, ಆಮೇಲೆ ಬ್ಲೌಸು ತಾನಾಗಿ ಅವರೇ ತಂದುಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಅವರಿಗೆ ಸೊಂಟದ ಹತ್ರ ಕೂಡ ಆಗುತ್ತೆ ಮತ್ತು ಲೆಂತು ಕೂಡ ಕಡಿಮೆ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಈ ರೀತಿ ಮಾಡಿ ಲೈಕ್ ಮಾಡೋದ್ರಿಂದ ನಮಗೂ ವಿಡಿಯೋ ಮಾಡಾಕೋದಕ್ಕೆ ಖುಷಿ ಆಗುತ್ತೆ.